ಅದೆಲ್ಲ ಓಡ್ತೀಯ?
ಮತ್ತೆ ಕೆಳಗೆ ಬಿದ್ದು ಸಾಯುವುದು ಬೇಡ ಅಂತ ಆ ಬದಿಗೆ ಓಡ್ಲಿಕ್ಕೆ ಶುರು ಮಾಡಿ.
ಆ ಬದಿಯಲ್ಲಿ ಓಡುವುದಲ್ಲ, ಈಗ ನೀನು ಮಾಡಬೇಕಾದಂತಹ ಕಾರ್ಯ, ನನ್ನ ತಂಗಿ ದೇವಕಿ ಹಡೆದಿರುವಂತಹ ಎಲ್ಲಾ ಶಿಶುಗಳನ್ನ ಒಂದೊಂದಾಗಿ ಒಂದೊಂದಾಗಿ ಎಳೆದುತ್ತ ಎಳೆದುತ್ತ ಅಷ್ಟೇ.
ಹಾ, ಏನು? ಹಾ ಹಾ ಹಾ, ಅಷ್ಟೇ ಅಲ್ವಾ? ಒಂದೊಂದೇ ಅಲ್ವಾ?
ಬೇಗ ಹೋಗಿ ತೆಗೆದು
ಒಂದೊಂದೇ ಅತ್ತಿ ಮೊಸರಿನಂತೆ ಒಂದು.
ಹೊಡಿಯ ಹೊಡಿಯ ಹೊಡಿ ಹೊಡಿಯ, ಇದೇ ಇದೇ ಹುಟ್ಟಿದ್ದೆ. ಕಾಲು ಕಡ್ದು ಬಿಟ್ರಿ, ತಲೆ ಇಲ್ಲುಂಟು. ತಲೆ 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 ಇಲ್ಲ ಇಲ್ಲ, ನನ್ನ ಕಡಿಬೇಡಿ, ನನ್ನ ಕಡಿ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ,
ತೆಗೆದುಕೊಂಡು ಬಾ, ತೆಗೆದುಕೊಂಡು ಬಾರೋ.
ಆಯ್ತು ಆಯ್ತು, ಇನ್ನಿಲ್ಲ. ನಾ ತಂದದ್ದು ಒಂದೆರಡಲ್ಲ.
ಹಾ, ಏನು ಏನ್ ಹೇಳು?
ಓಯ್, ನಿಮ್ಗೆ ವಿಷಯ ಗೊತ್ತಿಲ್ಲ. ನಾನು ನಿಮ್ಮ ತಂಗಿ 6 ಮಕ್ಕಳ ತಂದೆ.
ಹಾ, ನಿನ್ನ ತಲೆ ಹೊಡೆದು ಬಿಡ್ತೇನೆ. ವಸುದೇವ ಸತ್ತೋಗಿದ್ದಾನ?
ಯಾಕೆ ಒಡೆಯ?
ನನ್ನ ತಂಗಿ ಹಡೆದಿರುವಂತ 6 ಮಕ್ಕಳಿಗೆ ನೀಯೇ ತಂದೆಯ?
ಅಯ್ಯೋ ಶಿವನೇ,
ಅವನಿಗೆ ಗೊತ್ತಾದ್ರೆ ಅವ ಆತ್ಮಹತ್ಯೆ ಮಾಡ್ಕೊಳ್ಬೇಕಲ್ಲ.
ಅವ್ರಿಗೆ ಗೊತ್ತಾದ್ರೆ ಅವ್ರ ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲ, ಹೌದಾದ್ರೂ ನಾ ಹೇಳುವಂತ ವಿಷಯ ಅಲ್ಲ,
ಹಾ, ಹೌದಲ್ಲ?
ಇದಂತೂ ಅಲ್ವೇ ಅಲ್ಲ.
ಇದಲ್ಲ ಅಂತಲ್ಲ, ಯಾವುದೂ ಅಲ್ಲ.
ಅಂದ ಮೇಲೆ ಇದು ಆಡು ಮಾತ.
ನನ್ನ ತಂಗಿಯ ಶೀಲದ ಬಗ್ಗೆ ನನಗೆ ನಂಬಿಕೆ ಇದೆ.
ಥೋ, ನಿಮ್ದು ಎಲ್ಲದ್ರ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ನಂಗೆ ನಂಬಿಕೆ ಇದೆ.
ಹಾ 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 ಹಾ
ಅದೆಲ್ಲ ಒಡೆಯ, ಒಂದೊಂದೇ ಶಿಶುವನ್ನು ನೀವು ಹೇಳ್ದಾಗೆ ಒಂದೊಂದೇ ತಂದು ಕೊಟ್ಟೆ, 6 ಆಗು ಹೋಯ್ತು. ಮತ್ತು ತಕಬಾ ತಕಬಾ ಅಂದ್ರೆ ಇನ್ನು ಮತ್ತೆ ಯಾರು ಹಾಡ್ದಿದ್ರು ನೋಡ್ಬೇಕಷ್ಟೇ.
ಹಾ. ಓ, ಅಂದ್ರೆ ನೀನ್ ಹೇಳಿದ್ದು ತನ್ನ ತಂಗಿ ಹಡೆದಿರುವಂತಹ 6 ಶಿಶುಗಳನ್ನ ತಂದೆ ತಂದೆ ಅಲ್ಲಿಂದ ಇಲ್ಲಿಗೆ ತಂದೆ,
ನಾನ್ ತಂದೆ, ಏ ನಂದಿ ತಂದೆ ಅನ್ನ ಸೋಮನಿದೆ.
ಶಿಶುಗಳ ತಂದೆ ಅಲ್ಲ. ಹಾ,
ನಾ ನಮ್ಮನೆಯಲ್ಲೇ ನಾ ನಿಮ್ ತಂದೆ ಹೇಳುವುದಿಲ್ಲ.
ಹೋಯ್ತಾ?
ಈಗಿನ ಮಕ್ಕಳು ನಿಮ್ಗೆ ಗೊತ್ತಿಲ್ಲ, ಸ್ವಲ್ಪ ಬುದ್ಧಿ ಬಂದು ನೀ ಅಂತ ಮಾಡಿಟ್ಟಿದ್ದೆ ಕೇಳ್ತಾರೆ ಅವರು.
ಹಾ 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 ಹಾ.
ಅದಕ್ಕೆ ನಾ ಅಂತ ಮಾತು ಮನೇಲಿ ಆಡುವುದೇ ಇಲ್ಲ, ಸುಮ್ಮನೆ ಹೋಗದೆ ಇರ್ತೆ.
ಸಾಧಾರಣಕ್ಕೆ ನಿನ್ನ ಮಾತು ಕೇಳಿ ನಿನ್ನ ಮುಖ ನೋಡಿದ್ರೆ ಹಾಗೆ ಹೇಳಲಿಕ್ಕೆ ಅವರಿಗೂ ಸ್ವಲ್ಪ ಮುಜುಗರ ಆಗ್ಬೋದು.
ಯಾವ್ರಿಗೆ ಅಂತಲ್ಲ, ಈಗ ಎಲ್ಲರ ಮನೆ ಮಕ್ಕಳಿಗೂ ಆಗುವುದೇ.
ಹಾ, ಹಾಗೆಯಾ? ಹೌದೇ?
ಓ
ಈಗಾಗಲೇ ಶಿಶುಗಳನ್ನೆಲ್ಲ ಕೊಂದು ಮುಗಿಸಿದ ಹಾಗಾಯಿತು.
ಹೌದು,
ಹಾಗಾದ್ರೆ ಇಷ್ಟಕ್ಕೆ ಕಾರ್ಯ ಮುಗಿಯುವುದಿಲ್ಲ.
ಹಾ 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 ಹಾ
ಅಲ್ಲಿದ್ದಾರಲ್ಲ ಆ ವಸುದೇವ ಹಾಗೂ ದೇವಕಿ, ಅವರನ್ನ ಎಳ್ಕೊಂಡು ಬಾ ಇಲ್ಲಿ.
ಅಲ್ಲ, ಹಾ ಕರೆದವ್ರು ಯಾರು ಗೊತ್ತುಂಟಾ? ಏನ್ ನಿಮ್ಮ ಹೇಳ್ಕ ಬರ್ಲಿಕ್ಕೆ ನಾ ಬಿಟ್ಟಾಕಿದ್ದ? ಅವ್ರು ಹೇಳಲಿಕ್ಕಾಗಿ ಹೇಳ್ಕ ಬಂದದ್ದು, ನಾನು ಬರ್ಲಿಕ್ಕೆ ಮನ್ಸಿಲ್ಲ.
ಎಳ್ಕೊಂಡು ಬಂದಲ್ಲ, ಮಾಡಬೇಕಾದದ್ದೇನು ಗೊತ್ತಾ?
ಏನು?
ಈ ಪಾಪಿಗಳನ್ನ ಹೀಗೆ ಬಿಡುವುದಲ್ಲ.
ಹಾ ಹಾ ಹೌದು, ಹಾ
ಇದ್ದಾರಲ್ಲ ಅವರಿಬ್ಬರ ಕಾಲು ಕಟ್ಟು,
ಕಾಲು ಕೈ.
ಕೈ ಕಟ್ಟು,
ಅಯ್ಯೋ,
ಕಟ್ಟು.
ಯಾಕೆಂದ್ರೆ ಇಷ್ಟೊತ್ತಿನೊಳಗೆ ಹೋದದ್ದು ಲೆಕ್ಕಕ್ಕಿಲ್ಲ, ಮುಂದೆ ಹುಟ್ಟಿದ್ರೆ ಬಹಳ ಅಪಾಯ.
ಹಾ ಹಾ, ಅದು ಅಪಾಯ.
ಅದೇ ಜಾಗ್ರತೆ ಮಾಡ್ಬೇಕು.
ಸರಿಯಾಗಿ ಕಟ್ಟು.
ಹಾ, ಕೈಕೊಡ. ಹಾ, ಮುಂದೆ. ಹಾ, ಕೈ ಹಿಂದೆ ಬದಿ ಕಟ್ಟರೆ ನಿಂಗೆ ಅದೇ ಅನುಕೂಲ ಆದ್ರೂ ಆಯ್ತು. ಈ ಪಿಗ್ಗು ನಂಗೆ ನಿನ್ನ ಬಗ್ಗೆ ವಿಶ್ವಾಸ ಉಂಟು.
ನಿಧಾನ ಕಟ್ಟು.
ಏನ ಯಾಕೆ ಕಟ್ಬೇಕು?
ಅದು ಕಟ್ಟುದೊಳಗೆ ಕೈ ಮುರಿದಾಕ್ತೀಯಲ್ಲ.
ಸಂಬಳ ಕೊಡುದು ಅವರ, ನೀವ ಮಾತಾಡ್ತೀರಿ, ಅವ್ರು ಹೇಳುದಿಲ್ವಾ ನಂಗೆ?
ಸಂಬಳ ತಕೊಂಡು ನೋಡಿ ಕೆಲಸ ಮಾಡ್ಬೇಕು.
ನನಗೆ ಅದು ಗೊತ್ತುಂಟು. ನಮ್ಮದು ಅವ್ರು ಹೇಳಿದ ಮೇಲೆ ಮುಗೀತು. ಮತ್ತೆ ಯಾರ ಮಾತು ಕೇಳ್ಕೊಂಡು ನಾವಿಲ್ಲಿ ಇನ್ನು ಮುಂದೆ ಅವ್ರದ್ದೇ ನಮ್ದೇ ಅಂತದಿಲ್ಲ. ಏನ ಏನ್ ಮಾಡ್ತೇನೆ ನಂಗೆ ಗೊತ್ತುಂಟು.
ಏನ್ ಮಾಡಿ ಸಾಯ್ತೀಯ?
ಏನು ಮಾಡ್ಲಿಕ್ಕೂ ಆಗ್ಬಾರ್ದು ನಿಮ್ಗೆ, ಅಷ್ಟು ಮಾಡ್ತೇನೆ ನಾನು.
ಅಪಾಯ.
ಅಪಾಯ ಅಂದ್ರೆ ಅಪಾಯ ಆದ್ರೂ ಅಡ್ಡಿಲ್ಲ, ಹುಟ್ಟದೆ ಹೋದ್ರೆ ಮತ್ತೆ ಸಂತೋಷ. ಕೊಡ ಕೈ ಕೊಡ. ಹಾ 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 ತೀರ.
ತೀರ್ಸ್ತೆ ಬಾ, ನಂಗೆ ಕಲಿಸ್ತ, ನಂಗೆ ಕಲಿಸ್ತ. ಈಗ ತೀರ್ಸ ನೋಡ್ದ, ತೀರ್ಸ. ಹಾ ಹಾ, ಅದಕ್ಕೆ ಅಷ್ಟು ಮಾಡಿದ್ದೆ ನಾನು.
ಇನ್ನೆಲ್ಲ ಮಕ್ಕಳಾಗುವುದು?
ಆಗಬಾರ್ದು ನಿಮ್ಗೆ. ಆಗ ನಮ್ಮ ಉದ್ಧಾರ ಆಗುದು ಎಂಥದ್ದು ಇಲ್ಲ, ನಮ್ಮ ಒಡಿನಿಗೆ ಅಪಾಯ. ಹಾ, ನೋಡೇ ಬಿಡುವ. ಹ್ಮ್.
ಒಡೆಯಾರು ಬೇಕು ಪುಣ್ಯಾತ್ಮ.
ಹಾ, ನಾವೊಂದು ಹಾಗೆ. ಈಗ ಏನ್ ಮಾಡುದು ಒಡೆಯ?
ಏಯ್, ಕೈಕಾಲುಗಳನ್ನೆಲ್ಲ ಬಂಧಿಸಿದ್ದೀಯ, ಸಂಕೋಲೆಯನ್ನು ತೊಡಿಸಿದ್ದೀಯ, ಇನ್ನಿವರನ್ನ ಹೀಗೆ ಬಿಡುವುದಲ್ಲ.
ಹಾ, ನೋಡಿ. ಹಾ, ಮತ್ತೆ
ಹಾಕುವ ಕಾರಾಗೃಹಕ್ಕೆ
ಅದೇ ಹಾಗೆ. ಹಾ, ಈಗ ದೊಡ್ಡ ದೊಡ್ಡ ಬೀಗ ಹಾಕಿ ಇಳಿತೆ ನಾನು.
ಬಂಧಿಸಿದ್ದೀಯಲ್ಲ,
ಆ ಮತ್ತೆ ಯಾವ ಕಾರಣಕ್ಕೂ ಆಚೆ ಈಚೆ ಆಗಬಾರ್ದು.
ನಮಗ ಅಪಾಯ ಆಗಬಾರದು.
ಹೌದು,
ನಮ್ಮ ಅಪಾಯದ ಮೂಲ ಸ್ಥಾನ ಇವರಿಬ್ಬರು.
ನಿಜವಾಗಿ ಒಡೆಯ.
ಒಂದು ಎಚ್ಚರಿಕೆ, ಯಾವುದೇ ಕಾರಣಕ್ಕೂ ಒಂದು ಸೊಳ್ಳೆಯೂ ಸಹ ಒಳ ನುಸುಳದೆ ಇರುವ ಹಾಗೆ ಕಟ್ಟೆಚ್ಚರದ ಕಾವಲಾಗಬೇಕು.
ಹಾ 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 ಹಾ, ಯಾರು ಅಂದ್ರೆ?
ಮತ್ತ್ಯಾರು? ನನಗೆ ಯಾರ ಮೇಲೂ ನಂಬುಗೆ ಇಲ್ಲ.
ಹಾ,
ನಾನೇನಾದರೂ ಸ್ವಲ್ಪ ವಿಶ್ವಾಸ ಇರಿಸಿದ್ದಿದ್ರೆ, ನಂಬುಗೆ ಇರಿಸಿದ್ದಿದ್ರೆ ನಿನ್ನ ಮೇಲೆ.
ಅಯ್ಯೋ ನನ್ನ ಮೇಲೆ.
ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ನೀನು.